ತಿರುಗ್ ನೋಡ್ತಾನ ನೋಡು.
ಹೋಗ್ಲಿ, ಕಾಸಾದ್ರೂ ಕೊಡೋ.
ಮಚ್ಚ ಮಚ್ಚ, ಹಿಂದೆ ನೋಡ್ಲಾ? ಗಾಳಿ ಇತ್ಲಾಗ್ ಬೀಸ್ತಾ ಇದೆ ನೋಡ್ಲಾ?
ಹೇ, ಕೈ ತುಂಬ ಗಾಜಿನ ಬಳೆಯ ಸದ್ದು, ನನ್ನ ಕನಸಿನಲ್ಲಿ ಕೊಡುತ್ತೀಯ ಕೆನ್ನೆಗೆ ಮುತ್ತು. ಈ ಏರಿಯಾದಲ್ಲೇ ಯಾರು ಇಲ್ಲ ನಿನ್ನಂತ ಹೆಣ್ಣು, ಈ ಏರಿಯಾದಲ್ಲೇ ಯಾರು ಇಲ್ಲ ನಿನ್ನಂತ ಹೆಣ್ಣು. ಹಿಂದಿ ಹೀರೋಯಿನ್ ನಂಗಿದ್ಯಾ ಬೀಳ್ತದೆಲ್ಲಾರ ಕಣ್ಣು.
ನೋಡ್ದಾ ನಿನ್ ಮಗನ್ನ ಯಾವ ನಾಟಕ ಆಡ್ತಾವ್ನೆ?
ಏಯ್, ಅದು ಓದ್ತಾ ಇರೋ ಹುಡ್ಗಿ ಕಣ.
ಹಾ, ಓದ್ತಾರ ಹುಡುಗಿರೆ ನಮ್ಮಂತ ಪರ್ಕಿಗಳನ್ನ ಲವ್ ಮಾಡೋದು. ಅದೇನ್ ಪಾದೆ ತೊಳಿತಾ ಇದೆಯಲ್ಲ, ತೊಳಿ.
ಪೊರ್ಕೆ ಕಿತ್ತೋಯ್ತವೆ ಮಗನೇ.
ಗೆಜ್ಜೆ ಸೌಂಡು ಮಾಡ್ತಿದೆ, ಬಳೆಯು ಬಲೆಯ ಬೀಸ್ತಿದೆ, ನಿನ್ನ ರೆಟ್ಟೆ ಜಡೆ ಹಿಂದೆ ಕಟ್ಟಿ ಎಳಿತಿದೆ, ಮುಗುತಿ ಲುಕ್ಕು ಕೊಡ್ತಿದೆ, ಜುಮುಕಿ ಆಟ ಆಡ್ತಿದೆ, ನಿನ್ನ ನೆತ್ತಿ ಬೊಟ್ಟು ನನ್ನೇ ನೋಡಿ ಕೊಲ್ತಿದೆ. ಕಲರು ಮಿಲ್ಕಿ ವೈಟಮ್ಮ, ಕಣ್ಣು ಟ್ಯೂಬ್ ಲೈಟಮ್ಮ, ತುಟಿಯು ಮೈಸೂರ್ ಪಾಕಮ್ಮ, ಎಲ್ಲನೂ ನನ್ಗೆ ಬೇಕಮ್ಮ.
ಓಯ್ ನಿಂತ್ಕೋ, ಏನ್ ನಮ್ಗೆ ಸೋನಾ? ಬತ್ತಾ ನೋಡ್ತೀಯಾ, ಹೋಯ್ತಾ ನೋಡ್ತೀಯಾ? ಹುಡುಗರು ಬೇರೆ ಓವರ್ ಆಗಿ ಮಕ್ಕರ್ ಮಾಡ್ತಾರೆ. ಆ ಮುತ್ತಿ ಒಂಥರ ನೋಡ್ತಾಳೆ, ನಾನ್ ಲೂಸಾ? ಹೆಂಗ್ ನೋಡ್ತಾಳ ನೋಡು. ಏಯ್, ನೋಡ್ಕೊಂಡ್ ತಾನೇ ಹೋಯ್ತೀಯಾ? ಏನ್ ಮಾತಾಡ್ಸಿದ್ರೆ ಮಾತಾಡಲ್ವಾ?
ನಾನ್ ನೋಡ್ತೀನಿ ಅಂತ ಗೊತ್ತು ತಾನೆ? ಯಾಕೆ ನೀನ್ ಮಾತಾಡ್ಸಿದ್ರೆ ನಾನ್ ಮಾತಾಡೋದಿಲ್ವಾ? ಏಯ್, ನೀನ್ ಹೆಂಗ್ ಗತ್ತೋ ನಾನು ಹಂಗೆ ಗತ್ತು.
ತಗಳಪ್ಪ, ಯಾರ್ ಗತ್ತು ಅನ್ನೋದು ಮುಖ್ಯ ಅಲ್ಲ, ಅಲ್ಲಿ ಯಾರ್ ಬತ್ತವ್ರ ನೋಡು ನೋಡು.
ಆಹಾ, ಯಾರು? ಅಯ್ಯೋ ಅಪ್ಪ, ಸೈಡ್ ಬಾ.
ಹೇಯ್,
ಹಾರ್ಟ್ನ ಬೇಸ್ ಮಾಡ್ಬಿಟ್ಲು, ಮನ್ಸ್ಗೆ ಗುನ್ನಾಯಿಕ್ಬಿಟ್ಲು, ಬೆಲ್ಲದ ಮಿಠಾಯಿನ ಗುಲ್ಫಿ ಐಸ ಮಾಡ್ಬಿಟ್ಲು. ಕೈ ತುಂಬ ಗಾಜಿನ ಬಳೆಯ ಸದ್ದು, ನನ್ನ ಕನಸಿನಲ್ಲಿ ಕೊಡುತ್ತೀಯ ಕೆನ್ನೆಗೆ ಮುತ್ತು.
ಚಿಕ್ಕ ಹುಡ್ಗಿ ನಮ್ನೆ ಕಾಲ್ ಎಳಿತಾಳೆ.
ಈ ಏರಿಯಾದಲ್ಲೇ ಯಾರು ಇಲ್ಲ ನಿನ್ನಂತ ಹೆಣ್ಣು, ಹಿಂದಿ ಹೀರೋಯಿನ್ ನಂಗಿದ್ಯಾ ಬೀಳ್ತದೆಲ್ಲಾರ ಕಣ್ಣು.
ಏ ಪೊರ್ಕಿ, ನಿನ್ಗೆ ದಿಲ್ಲಿದ್ರೆ ಸಪ್ರೇಟ್ ಆಗಿ ಮೀಟ್ ಮಾಡೋಣ.
ಈ ಏರಿಯಾದಲ್ಲೇ ಯಾರು ಇಲ್ಲ ನಿನ್ನಂತ ಹೆಣ್ಣು, ಹಿಂದಿ ಹೀರೋಯಿನ್ ನಂಗಿದ್ಯಾ ಬೀಳ್ತದೆಲ್ಲಾರ ಕಣ್ಣು.